Hi hello, welcome back my channel. ಹೇಗಿದ್ದೀರಿ ಗೆಳೆಯರೇ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿನಿ. ಈಗ ನಾನು Badamiಗೆ ಬಂದೀನಿ. Badami ಅಂದರೆ ಚಾಲುಕ್ಯರು. ಚಾಲುಕ್ಯರ ಕಾಲದಲ್ಲಿ ಗುಹೆಗಳನ್ನು ನಿರ್ಮಾಣ ಮಾಡಿದ್ದಾರೆ, ಹಲವು ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದು ಯಾವ ದೇವಾಲಯಗಳು, ಯಾವ ಮಂದಿರಗಳು ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ನಮಗೆ ಮೊದಲು ಸಿಗುವುದೇ ಗುಹೆಗಳು. ಟೋಟಲ್ ನಾಲ್ಕು ಗುಹೆಗಳು ಸಿಗುತ್ತೆ ನಿಮಗೆ. ಕೆಂಪು ಬೆಟ್ಟದ ಮೇಲೆ, ಕೆಂಪು ಬಂಡೆಯ ಬೆಟ್ಟದ ಮೇಲೆ ಗುಹೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಫ್ರೆಂಡ್ಸ್, ಇದು ಮೊದಲನೇ ಗುಹೆ, ಶೈವ ಸಂಪ್ರದಾಯಕ್ಕೆ ಸೇರಿದೆ. ಇದನ್ನು ಐದನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಒಂದನೆಯ ಪುಲಕೇಶಿಯ ಕಾಲದಲ್ಲಿ ನಿರ್ಮಿಸಲಾಗಿರುವ ಇದರಲ್ಲಿ ಹರಿಹರ, ಅರ್ಧನಾರೀಶ್ವರ, ವಾತಾಪಿ, ಗಣಪತಿ, ಕಾರ್ತಿಕೇಯ ಹಾಗೂ ನಟರಾಜ ಶಿಲ್ಪಗಳಿವೆ. ಸಭಾ ಮಂಟಪದಲ್ಲಿ ಚೌಕಾಕಾರದ ಬೃಹತ್ ಕಂಬಗಳು, ಅದರ ಮೇಲೆ ಮೂಡಿಸಿರುವ ಮಣಿ ಕೆತ್ತನೆಗಳು. ಸಭಾ ಮಂಟಪದ ಒಳಗಡೆ ಬೃಹತ್ತಾದ ಶಿವಲಿಂಗವನ್ನು ಸ್ಥಾಪನೆ ಮಾಡಿದ್ದಾರೆ. ನೋಡಿ, ಇದು ಬಂದು ದ್ವಾರಪಾಲಕರು, ಕೈಯಲ್ಲಿ ತ್ರಿಶೂಲ ಹಿಡಿದಿರುವಂತ ದ್ವಾರಪಾಲಕರು ಕೂಡ ಕೆತ್ತನೆ ಮಾಡಿದ್ದಾರೆ. ಎರಡನೇ ಗುಹಾಲಯ ವೈಷ್ಣವ ಗುಹಾಲಯ. ಇದನ್ನು ಚಾಲುಕ್ಯರ ದೊರೆ ಕೀರ್ತಿವರ್ಮನ ಕಾಲದಲ್ಲಿ ನಿರ್ಮಿಸಲಾಗಿದೆ. ಇದು ಗರ್ಭಗೃಹ, ಸಭಾಮಂಟಪ ಹಾಗೂ ಮುಖ ಮಂಟಪಗಳನ್ನು ಹೊಂದಿದ್ದು, ಪ್ರವೇಶ ದ್ವಾರದಲ್ಲಿ ಎಡ ಬಲ ಬದಿಯಲ್ಲಿ ಬೃಹತ್ತಾದ ದ್ವಾರಪಾಲಕರು ಸಾಗಿಸುತ್ತಿದ್ದಾರೆ. ಇಲ್ಲಿನ ಭೂವರಾಹ ಮೂರ್ತಿ, ವಿರಾಟ ರೂಪ, ವಾಮನ ತ್ರಿವಿಕ್ರಮ ಶಿಲ್ಪ, ಶುಕ್ರಾಚಾರ್ಯರು ವಿಷ್ಣುವಿಗೆ ಅರ್ಘ್ಯ ಸಮರ್ಪಿಸುವುದನ್ನು, ಬಲಚಕ್ರವರ್ತಿಯ ಸಹ ಸಹಾರ ಮುಂತಾದವು ಗಮನ ಸೆಳೆಯುತ್ತದೆ.
ಮೂರನೇ ಗುಹಾಲಯ ಮತ್ತು ವೈಷ್ಣವ ಗುಹಾಲಯ. ಇದನ್ನು ಚಾಲುಕ್ಯರ ದೊರೆ ಮಂಗಳೇಶನನು ತನ್ನ ಸಹೋದರನ ಕೀರ್ತಿವರ್ಮನ ಪಟ್ಟಾಭಿಷೇಕದ ನೆನಪಿಗೆ ನಿರ್ಮಿಸಿದ್ದಾನೆ. ಇದು ಇಲ್ಲಿರುವ ಎಲ್ಲ ಗುಹಾಲಯಗಳಲ್ಲಿ ಅತಿ ದೊಡ್ಡ ಗುಹಾಲಯ. ಇಲ್ಲಿ ಕೂಡ ಗರ್ಭಗೃಹ, ಸಭಾಮಂಟಪ, ಮುಖಮಂಟಪಗಳು ಇವೆ. ಇಲ್ಲಿನ ಎಂಟು ಕೈಗಳ ವಿಷ್ಣುವಿನ ಬೃಹತ್ ಶಿಲಾ, ಆ ಕೈಗಳಲ್ಲಿ ಹಿಡಿದಿರುವ ವಿವಿಧ ಆಯುಧಗಳ ವಿವರ ಪೂರ್ಣ ಕೆತ್ತನೆ. ಇದರ ಎದುರಲ್ಲಿಯೇ ವಾಮನ ಅವತಾರದ ಬೃಹತ್ ಶಿಲಾ ಮೋಹಕವಾಗಿದೆ. ಇಷ್ಟಲ್ಲದೆ ಶೇಷ ವಿಷ್ಣುವಿನ ಬೃಹದಾಕಾರದ ಭೂವರಾಹ ಶಿಲ್ಪಗಳು, ನರಸಿಂಹ, ಹರಿಹರ, ವಿಷ್ಣು ಪುರಾಣದ ಕಥಾಕಥನಗಳು ಈ ಮಂಟಪದಲ್ಲಿ ಕಾಣಬಹುದು. ಚೌಕಾಕಾರದ ಬೃಹತ್ತಾದ ದೊಡ್ಡದಾದ ಕಂಬಗಳು ಕಾಣುತ್ತದೆ. ಹಾಗೆ ಮೇಲ್ಛಾವಣಿ ಮೇಲೆ ನಿಮಗೆ ಕೆತ್ತನೆ ಕೂಡ ಮಾಡಿದ್ದಾರೆ. ಸಣ್ಣ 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 ವಿಗ್ರಹಗಳು, ಸಣ್ಣ ಸಣ್ಣ ಕೆತ್ತನೆಯ ರೂಪದಲ್ಲಿ ಹಲವು ರೂಪಗಳು ವಿಷ್ಣುವಿನ. ನೋಡಿ, ವಿಷ್ಣು ಕೂಡ ವಿಷ್ಣು ಮಲಗಿರುವ ಕೆತ್ತನೆ ಕೂಡ ಮಾಡಿದ್ದಾರೆ ಮೇಲ್ಛಾವಣಿ ಮೇಲೆ. ಟೋಟಲಿ ಇದು ಬಂದು ವಿಷ್ಣುವಿನ ಅವತಾರಗಳು, ಹಲವು ಅವತಾರಗಳಲ್ಲಿ ಕಾಣಿಸಿಕೊಂಡಿರುವ ಬೃಹತ್ತಾದ ವಿಷ್ಣುವಿನ ಗುಹೆ. ನಾಲ್ಕನೆಯ ಗುಹಾಲಯ ಜೈನ ಮತಕ್ಕೆ ಸೇರಿದ್ದು, ಇಲ್ಲಿನ ಗರ್ಭಗೃಹದಲ್ಲಿ ಮಹಾವೀರನ ಮೂರ್ತಿ ಇದೆ. ಮುಖಮಂಟಪದಲ್ಲಿ ಪ್ರಾರ್ಥನಾ ಬಾಹುಬಲಿಯ ಬೃಹತ್ ಶಿಲ್ಪಗಳಿವೆ. ಇಲ್ಲಿರುವ ಎಲ್ಲ ಬಾಹುಬಲಿಯ ಮೂರ್ತಿ ದಕ್ಷಿಣ ಭಾರತದಲ್ಲಿ ಅತ್ಯಂತ ಪುರಾತನ ಮೂರ್ತಿ ಎಂದು ಹೇಳಲಾಗುತ್ತದೆ.
ನೋಡಿದ್ರೆ ಫ್ರೆಂಡ್ಸ್, ಈ ನಾಲ್ಕು ಗುಹಾಲಯಗಳ ವಿವರವನ್ನು ನೋಡಿ. ಇಲ್ಲೊಂದು ಬೆಟ್ಟದ ಮೇಲೆ ಚಿಕ್ಕದಾಗಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಆ ದೇವಸ್ಥಾನ ಯಾವುದಂದರೆ ಕಾಣುತ್ತೆ, ಯಾವ ದೇವಸ್ಥಾನ ಗೊತ್ತಿಲ್ಲ, ಅಲ್ಲಿ ಶಿವನ ದೇವಸ್ಥಾನ ಇರ್ಬೋದು. ನೀವು ಆಲ್ಮೋಸ್ಟ್ Badamiಗೆ ಹೋದರೆ ನಿಮಗೆ ಎಲ್ಲ ದೇವಸ್ಥಾನಗಳಲ್ಲಿ ಕಾಣುವುದು ಶಿವಲಿಂಗ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ, ಯಾವುದೇ ಮಂದಿರಕ್ಕೆ ಹೋಗಿ, ಯಾವುದೇ ಗುಹೆಗಳಿಗೆ ಹೋಗಿ ಆಲ್ಮೋಸ್ಟ್ ನಿಮ್ಗೆ ಕಾಣೋದು ಶಿವನ ಲಿಂಗಗಳು. ಹಾಗೂ ಇದು ಭೂತನಾಥ ದೇವಾಲಯ. ಇಲ್ಲಿಂದ ಸುಮಾರು ಒಂದೂವರೆ ಕಿಲೋಮೀಟರ್ ದೂರದಲ್ಲಿದೆ. ಈ ಭೂತನಾಥ ದೇವಾಲಯಕ್ಕೆ ಹೇಗೆ ಹೋಗೋದಂದರೆ ಅಲ್ಲಿ ಆಟೋಗಳು ಇರ್ತವೆ. ಆಟೋಗಳನ್ನು ವಿಚಾರಿಸಿಕೊಂಡು ನೀವು ಹೋಗ್ಬೇಕು. ಯಾಕಂದರೆ ಆಟೋ ಹೋಗ್ಬೇಕಂದ್ರೆ ವಾಕಬಲ್ ಹೋದರೆ ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಆಗುತ್ತೆ. ಬೇರೆ ವಯಸ್ಸಾದವರಿಗೆಲ್ಲ ಹೋಗೋಕ್ಕಾಗಲ್ಲ. ಹಾಗಾಗಿ ನೀವು ಆಟೋ ಮುಖಾಂತರ ಈ ಭೂತನಾಥ ದೇವಾಲಯವನ್ನು ಹೋಗ್ಬೋದು. ನೋಡಿ, ಈ ಕೆರೆ ನೀ ಈ ನೀರು ಎಲ್ಲಿ ಬರ್ತಂದರೆ ಬೆಟ್ಟದ ಮೇಲೆ ಸುರಿದ ಮಳೆಯಿಂದ ಆ ಶೇಖರಣೆ ಆದ ಈ ಕೆರೆಯ ರೂಪದಲ್ಲಿ ಕಾಣುತ್ತೆ. ಅಲ್ಲಿ ಮೇಲೆ ಎರಡು ಜಲಪಾತಗಳು ಕಾಣುತ್ತೆ ಚಿಕ್ಕದಾಗಿ. ಜೋರಾಗಿ ಮಳೆ ಬರ್ತಿದ್ರೆ ಅಲ್ಲಿ ಜಲಪಾತ ಕಾಣುತ್ತೆ. ಆ ಜಲಪಾತದಿಂದ ಬಿದ್ದ ನೀರು ಆ ಕೆರೆಯ ಮುಖಾಂತರ ಶೇಖರಣೆ ಆಗಿ ದೊಡ್ಡದಾಗಿ ಬೃಹತ್ತಾದ ಕೆರೆ ಕಾಣುತ್ತೆ. ಅದು ಮಳೆಗಾಲದಲ್ಲಿ ಚೆನ್ನಾಗಿರುತ್ತೆ, ಬೇಸಿಗೆ ಕಾಲದಲ್ಲಿ ನೀರು ಕಡಿಮೆ ಇರುತ್ತೆ. ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ. ಇಲ್ಲಿ ಎರಡು ದೇವಸ್ಥಾನ ಬರುತ್ತೆ. ಈ ಸಣ್ಣ ಸಣ್ಣ ದೇವಸ್ಥಾನಗಳು. ಇಲ್ಲಿ ಒಳಗಡೆ ಶಿವಲಿಂಗಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಇವೆಲ್ಲ ಸಣ್ಣ ಸಣ್ಣ ದೇವಾಲಯಗಳು. ಅದು ಬಿಟ್ಟರೆ ಭೂತನಾಥ ದೇವಾಲಯ, ದೊಡ್ಡದಾಗಿರುವಂಥ ಭೂತನಾಥ ದೇವಾಲಯ ಅಂತ ಹೇಳಲಾಗುತ್ತದೆ. ಇದು ಸಣ್ಣದಾದಂಥ ಒಂದು ದೇವಾಲಯ. ಇದರ ಹಿಂದೆ ಇನ್ನೂ ಚಿಕ್ಕ ಚಿಕ್ಕದಾಗಿ ದೇವಾಲಯಗಳನ್ನು ಕಟ್ಟಿದ್ದಾರೆ. ನೋಡಿ, ಇದರ ಹಿಂದೆ ಎರಡು ಚಿಕ್ಕ ಚಿಕ್ಕದಾದಂಥ ದೇವಾಲಯ. ಇದರ ಒಳಗಡೆ ಹೋದರೆ ಇದೆಲ್ಲ ಎಲ್ಲ ದೇವಾಲಯಗಳಲ್ಲಿ ಶಿವಲಿಂಗವನ್ನು ಸ್ಥಾಪನೆ ಮಾಡಿದ್ದಾರೆ. ಯಾವುದೇ ದೇವಾಲಯಕ್ಕೆ ಹೋಗಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ದೇವಾಲಯದಲ್ಲಿ ಚಿಕ್ಕದಾದಂಥ ಶಿವಲಿಂಗವನ್ನು ಸ್ಥಾಪನೆ ಮಾಡಿದ್ದಾರೆ. ಈ ಭೂತನಾಥ ದೇವಾಲಯಕ್ಕೆ ಹೋಗೋದ್ರೆ ಸ್ವಲ್ಪ ಇಲ್ಲಿ ನೀರಿದೆ, ನೀರನ್ನು ದಾಟ್ಕೊಂಡು ಹೋಗ್ಬೇಕು.
Badami ಯ ಸುಂದರವಾದ ಗುಹೆಗಳು ಮತ್ತು ದೇವಾಲಯಗಳು ಹಾಗೂ ಕೆರೆಯ ಸುಂದರವಾದ ಪರಿಸರದ ಮಧ್ಯದಲ್ಲಿ ಇರುವುದೇ ಒಂದು ಖುಷಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಕ್ಷಣದಲ್ಲಿ ನೀವು ಹೇಗನ್ನಿಸ್ತು ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡುವಂತ ಕೇಳಿಕೊಳ್ತೀನಿ ಫ್ರೆಂಡ್ಸ್. ಇನ್ನೂ ಮೂರು ವಿಡಿಯೋಗಳು ಬರುತ್ತೆ. ದಕ್ಷಿಣ ಕಾಶಿ ಎಂದು ಪ್ರಸಿದ್ಧವಾದ ಮಹಾಕೂಟ ಹಾಗೂ ಐಹೊಳೆ ಪಟ್ಟದಕಲ್ಲು ಕೂಡ ನಾನು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಧನ್ಯವಾದಗಳು ಫ್ರೆಂಡ್ಸ್.
ಎಲ್ಲದ?
ಅಲ್ಲಿ ಕಾಲ.
ಹಾ ಹಾ ಹಾ.